ನಮಸ್ಕಾರ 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 ಸ್ನೇಹಿತರೆ, welcome to my channel. This is Sanjana Creations. ಸ್ನೇಹಿತರೆ, ಬಹಳ ಖುಷಿಯಾಗಿದೆ, ಅದನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಬಂದೆ ನಾನು. ಸ್ನೇಹಿತರೆ, ನಂದು ಸಾವಿರ ಸಬ್ಸ್ಕ್ರೈಬರ್, thousand subscriber ಆಯ್ತು.
ತೌಸಂಡಿಗೂ ಇಷ್ಟ ಆಯ್ತಾ ಅಂತ ಕೇಳಬೇಡಿ, ನನಗೆ ತೌಸಂಡ್ ವಿಶೇಷವೇ ಸ್ನೇಹಿತರೆ. ತೌಸಂಡ್ ಆಗೋದು ಬಹಳ ಕಷ್ಟ. ಯಾಕೆ ಗೊತ್ತಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದಿಲ್ಲ, ನಮ್ಮ ನಮ್ಮವರೇ ಮತ್ತೆ ಕೆಲವರು ವಿಡಿಯೋ ನೋಡಿರ್ತಾರೆ, ಬಟ್ ಕೆಲವರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ, ಲೈಕ್ ಮಾಡಲಿಕ್ಕೆ ಗೊತ್ತಿರೋದಿಲ್ಲ. ಹೀಗೆ ಕೆಲವರು ಸಬ್ಸ್ಕ್ರೈಬ್ ಮಾಡಿದ್ರು, ಅನ್ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಆದರೆ ಸ್ನೇಹಿತರೆ, ಪುನಃ ವಿಡಿಯೋ ಹಾಕ್ತಾ ಇದ್ರೆ ನೀವು ಒಂದು ಹೋದ್ರೆ ಏನಾಯ್ತು, ಹತ್ತು ಜನ ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ.
ನನ್ನೆಲ್ಲ ಫ್ರೆಂಡಿಗೂ, ಗುರ್ತದವರು, ಗುರುತಿಲ್ಲದವರು, ಹಲವಾರು ಗುಂಪಿನವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದಿರಾ. Thank you so much. ಹಾಗಂತ ನನಗೆ ದುಡ್ಡು ಬಂತ ಅಂತ ಕೇಳಿದ್ರೆ ಖಂಡಿತ ದುಡ್ಡು ಬಂದಿಲ್ಲ. ಹಲವಾರು ಜನ ಕೇಳಿದ್ರು ನನಗೆ ದುಡ್ಡು ಬಂತ ಅಂತ ಹೇಳಿ. ಇಲ್ಲ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ, ಯೂಟ್ಯೂಬ್ ಕಂಪನಿಗೆ ಅವರದೇ ಆದ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಕೇವಲ ತೌಸಂಡ್ ಸಬ್ಸ್ಕ್ರೈಬ್ಸ್ ಆದ್ರೆ ಸಾಲದು ಫ್ರೆಂಡ್ಸ್, ಅಲ್ಲಿ four thousand hours watch hour ಆಗಬೇಕು. ಹಾಗಿದ್ರೆ ಮಾತ್ರ ನಮಗೆ ಪೇಮೆಂಟ್ ಬರುತ್ತೆ, ಅದರ್ವೈಸ್ ನಮಗೆ ಪೇಮೆಂಟ್ ಬರಲ್ಲ. ಓಕೆನಾ? ನಂದು ಪೇಮೆಂಟ್ ಯಾವುದು ಬಂದಿಲ್ಲ, ಬಟ್ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಖಂಡಿತ ಇದೆ. ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಿಷಯ ಹೇಳಲಿಕ್ಕೆ ಬಂದೆ.
ನನ್ನ ಫ್ರೆಂಡ್ಸ್ ಕೆಲವರು ಹೇಳ್ತಾ ಇದ್ರು, ಮೇಡಮ್ ನಿಮ್ಮ ವಿಡಿಯೋ ಸಮ್ಟೈಮ್ಸ್ ತುಂಬ ಚಿಕ್ಕದಾಗಿ ಕಾಣ್ತಿದೆ ಯಾಕೆ ಅಂತ ಕೇಳ್ತಾ ಇದ್ರು. ಅದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಹೇಗೆ ಆನ್ ಮಾಡಬೇಕು, ಸಬ್ಸ್ಕ್ರೈಬ್ ಹೇಗೆ ಮಾಡಬೇಕು, ಕೆಲವರಿಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಗೊತ್ತಿರಲ್ಲ. ಸೊ ಬನ್ನಿ ನಾನು ಹೇಳ್ತಾ ಇದ್ದೀನಿ ನೋಡಿ. ನನ್ನ
ನನ್ನದೇ ಒಂದು ವಿಡಿಯೋವನ್ನು ಇನ್ನೊಂದು ಫೋನಿಗೆ ಸೆಂಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಸೆಂಟ್ರ್ ಪ್ಲೇಸ್ ಆ ಪಾಯಿಂಟ್ ಇದೆಯಲ್ಲ, ಅಲ್ಲಿ ನಾನು ಪ್ರೆಸ್ ಮಾಡಿದ್ರೆ ನಿಮಗೆ ಯಾವ ಥರ ವಿಡಿಯೋ ನೋಡಿ.
ಪ್ಲೇ ಆಗುತ್ತೆ
ಈ ಒಂದು ಜಾಗದಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ವಿಡಿಯೋ ಚಿಕ್ಕದಾಗಿ ಕಾಣ್ತದೆ ಸ್ನೇಹಿತರೆ. ನೋಡಿ, ನಾನು ಪ್ರೆಸ್ ಮಾಡಿದ್ದೇನೆ. ನೀವು ಮಧ್ಯ ಪ್ಲೇ ಸೆಂಟ್ರದಲ್ಲಿ ಪ್ರೆಸ್ ಮಾಡಿದ್ರೆ ಇದೇ ಥರ ಸ್ಮಾಲ್ ಆಗಿ ಕಾಣಿಸುತ್ತೆ. ಓಕೆನಾ? ಸೊ ಇದೆ ನನ್ನದೇ ವಿಡಿಯೋವನ್ನು ಇತ್ತೀಚೆಗೆ ನಾನು ಅಪ್ಲೋಡ್ ಮಾಡಿದ್ದೆ, ಎಕ್ಸ್ಪೈರಿ ಆದ ಟ್ಯಾಬ್ಲೆಟನ್ನು ಹೇಗೆ ಯೂಸ್ ಮಾಡೋದು ಅಂತ. ಎಸ್, ನೋಡಿದ್ರಾ? ನನ್ನ ಫ್ರೆಂಡ್ ತುಂಬ ಹೇಳಿದರು ಯಾಕೆ ವಿಡಿಯೋ ಸ್ಮಾಲ್ ಬರ್ತದೆ. ಮೋಸ್ಟ್ಲಿ ಆ ಒಂದು ಜಾಗದಲ್ಲಿ ನೀವು ಪ್ರೆಸ್ ಮಾಡಿದರೆ ಇದೇ ಥರ ಕಾಣುತ್ತೆ. ಆದರೆ ಫುಲ್ ಸ್ಕ್ರೀನ್ ಬರೋದು ನೋಡಲಿಕ್ಕೆ ನೀವು ಏನು ಮಾಡಬೇಕು ಅಂದರೆ, ಈಗ ನಾನು ಪುನಃ ತೋರಿಸ್ತಾ ಇದ್ದೀನಿ ನೋಡಿ. ಈ ಲಿಂಕ್ ಉಂಟಲ್ಲ, ಲಿಂಕಿಂದ ಮೇಲೆ ಪ್ರೆಸ್ ಮಾಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎರೋ ಮಾರ್ಕ್ ಹಾಕಿ ಕೂಡ ತೋರಿಸ್ತಾ ಇದ್ದೇನೆ. ಆ ಲಿಂಕಿನ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆ full video, full video means full screen ಬರುತ್ತೆ, ದೊಡ್ಡದಾಗಿ ಕಾಣುತ್ತೆ, ಚಿಕ್ಕದಾಗಿ ಕಾಣಲ್ಲ. ಓಕೆನಾ ಫ್ರೆಂಡ್ಸ್? ಅಬ್ಸರ್ವ್ ಮಾಡಿ ನೋಡಿ, ನೋಡಿ ಫುಲ್ ಕಾಣ್ತಾ ಇದೆ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಹೇಗೆ ಫುಲ್ ಸ್ಕ್ರೀನ್ ಕಾಣ್ತಾ ಇದೆ. ಸೊ ಅದನ್ನು ಪ್ರೆಸ್ ಮಾಡದೆ ಹೀಗೆ ಟ್ರೈ ಮಾಡಿ ನೋಡಿ. ಓಕೆನಾ? ಈಗ ನಿಮಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮತ್ತು ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಹೇಗೆ ಅಂತ ಕೇಳ್ತಾಯಿದ್ರು. ಗೊತ್ತೇ ಆಗೋಲ್ಲ. ಕೆಲವರು ಏಜ್ ಆದವರಿಗೆ ನನ್ನ ವಿಡಿಯೋ ನೋಡ್ತಾರೆ, ಬಟ್ ಅವರಿಗೆ ಗೊತ್ತಿರೋದಿಲ್ಲ ಫ್ರೆಂಡ್ ಫ್ರೆಂಡ್ಸ್. ನಾನು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಲೈಕ್ ಇಲ್ಲಿದೆ, ಲೈಕ್ ಮಾರ್ಕ್ ಎಲ್ಲಿದೆ ಅಂತ. ಲೈಕ್ ಇರುತ್ತೆ, ಶೇರ್ ಇರುತ್ತೆ,
ಸಬ್ಸ್ಕ್ರೈಬ್ ಇರುತ್ತೆ, ಮತ್ತು ಕೆಳಗೆ ಕಮೆಂಟ್ಸ್ ಇರುತ್ತೆ. ಈಗ ನಾನು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿದೆ. ಈಗ ಲೈಕ್ ಕೊಡಬೇಕು ಹೇಳಾದರೆ ಇಲ್ಲಿ ನೋಡಿ ಲೈಕ್ ಥಮ್ಸ್ ಅಪ್ ಇದೆಯಲ್ಲ, ಆ ಜಾಗದಲ್ಲಿ ನೀವು ಲೈಕ್ ಕೊಡಬೇಕು. ನೀವು ಯಾವುದೇ ನಾನು ಗ್ರೂಪಿಗೆ ಕಳಿಸಿದ್ರು ಕೂಡ ಯೂಟ್ಯೂಬಲ್ಲಿ ಲೈಕ್ ಒತ್ತಿದ್ರೆ ಮಾತ್ರ ಅದು ನಮಗೆ ಕೌಂಟ್ ಆಗುತ್ತೆ. ಸೊ ನಿಮಗೆ ಯಾರಿಗಾರು ಕಳಿಸ್ಬೇಕು ಹೇಳಾದರೆ ಶೇರ್ ಅಂತ ಅಲ್ಲಿದೆ ನೋಡಿ, ಶೇರ್ ಬಂದು ವಾಟ್ಸಪ್ಪಿಗೆ ಅಥವಾ ಯಾವುದಕ್ಕೂ ಕೊಡುವ, ಅದು ಕಾಪಿ ಲಿಂಕ್ ಕೊಡ್ಬೋದು ಅಥವಾ ಎಲ್ಲಿಗೆ ಕೂಡ ನೋಡಿ ವಾಟ್ಸಪ್ ಸೆಂಡ್ ಮಾಡಬೇಕು ಹೇಳಾದರೆ ನೀವು ಯಾರಿಗೆ ಬೇಕಾದರೂ ಇಲ್ಲಿ ಸೆಂಡ್ ಮಾಡ್ಬೋದು. ಮತ್ತು ಅಲ್ಲಿ ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಮಾಡಿದ್ರೆ ನೀವು ನೆಕ್ಸ್ಟ್ ಯಾವ್ದಾದ್ರು ನಾನು ವಿಡಿಯೋ ಹಾಕಿದಾಗ ನೋಟಿಫಿಕೇಷನ್ ನಿಮಗೆ ಬಂದಿರುತ್ತೆ. ನಿಮಗೆ ಕಮೆಂಟ್ ಮಾಡಬೇಕು ಹೇಳಾದರೆ ಕಮೆಂಟ್ಸ್ ಅಂತ ಇದೆ ನೋಡಿ, ಹಾಗೆ ಅಲ್ಲಿ ನೀವು ಟೈಪ್ ಮಾಡ್ಬೋದು. ಏನು ಟೈಪ್ ಮಾಡ್ತೀರಿ, ನಿಮಗೆ ಇಷ್ಟ ಬಂದಿದ್ದು ಚೆನ್ನಾಗಿದ್ದರೆ ಚೆನ್ನಾಗಿದೆ ಹೇಳಿ, ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಅದು ಕೂಡ ನೀವು ಇಲ್ಲಿ ಟೈಪ್ ಮಾಡ್ಬೋದು. ಸೂಪರ್ ಆಗಿದ್ದರೆ ಸೂಪರ್ ಕೂಡ ಮಾಡ್ಬೋದು. ಓಕೆನಾ, ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ಈಸಿ ಮೆಥಡನ್ನು ಫಾಲೋ ಮಾಡಿ ಅನುಸರಿಸಿ ಗೊತ್ತಾಯಿತು ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ದಯವಿಟ್ಟು ಇನ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ನಿಮಗೆ ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. Thank you, thanks for watching. ನೋಡಿದ್ರಲ್ಲ ಫ್ರೆಂಡ್ಸಿಗೆ ಫುಲ್ ಸ್ಕ್ರೀನ್ ಬರೋದು ಹೇಗೆ, ಎಲ್ಲಿ ಪ್ರೆಸ್ ಮಾಡಿದರೆ ಚಿಕ್ಕದಾಗಿ ಬರುತ್ತೆ, ಲಿಂಕಲ್ಲಿ ಪ್ರೆಸ್ ಮಾಡಿದರೆ ದೊಡ್ಡದಾಗಿ ಬರುತ್ತೆ. ಓಕೆನಾ?
Thank you so much friends. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ.
Thanks for watching. ಇದೇ ಖುಷಿಗೆ ನಾನೊಂದು ಸ್ಪೆಷಲ್ ಚಾಕ್ಲೇಟ್ ಕೇಕ್ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. Thank you, thank you, ನಮಸ್ಕಾರ.
ನಮಸ್ಕಾರ.